ನಗರದ ಜೆಎಚ್ ಪಟೇಲ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಸಂವಿಧಾನ ಓದು ಅಧ್ಯಯನ ಶಿಬಿರವನ್ನು ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ಎಚ್ಎನ್ ನಾಗಮೋಹನ್ ದಾಸ್ ರವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ದೇಶದಲ್ಲಿರುವ ಎಲ್ಲಾ ಧರ್ಮದ, ಎಲ್ಲಾ ಜಾತಿಯ, ಎಲ್ಲಾ ಜನರ ಮಹಾನ್ ಗ್ರಂಥ ಭಾರತದ ಸಂವಿಧಾನ ಎಂದರು. ಪ್ರತಿಯೊಬ್ಬರು ಯೋಧರಂತೆ ಸಂವಿಧಾನ ಓದು ಅಭಿಯಾನವನ್ನು ಮುಂದುವರೆಸಬೇಕು. ಜನಸಾಮಾನ್ಯರಿಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಶಾಸಕ ಸಿ ಪುಟ್ಟರಂಗಶೆಟ್ಟಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಮಾವಳ್ಳಿ ಶಂಕರ್, ದೀನಬಂಧು ಸಂಸ್ಥೆಯ ಕಾರ್ಯದರ್ಶಿ ಜಿಎಸ್ ಜಯದೇವ್, ಸಾಹಿತಿ ಮಹದೇವ್ ಶಂಕರಪುರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ವಿಷಯನ ಜನರಿಗೆ ತಿಳಿಸ್ಬೇಕು. ಆ ಕೆಲಸ ಮಾಡೋದಕ್ಕೆ ಇವತ್ತು ನಿಮ್ಮನ್ನೆಲ್ಲ ಇಲ್ಲಿ ನಾವು ಸೇರಿಸಿ, ಕೇವಲ ವಿಚಾರಗಳನ್ನು ಮಾತ್ರ ನೀವು ತಿಳ್ಕೊಂಡ್ರೆ ಸಾಲದು, ಆ ವಿಚಾರನ ಹೆಂಗ್ ಮಂಡಿಸ್ಬೇಕು ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್. ಜನರಿಗೆ ಅರ್ಥ ಆಗುವಂತ ರೀತಿಯಲ್ಲೇ ಹೇಳಬೇಕು. ಹಾಗಾಗಿ ಇಲ್ಲಿ ಅನೇಕ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ರಾಜಶೇಖರ್ ಮೂರ್ತಿ ಇದ್ದಾರೆ, ಗೋವಿಂದಪ್ಪ ಅವರಿದ್ದಾರೆ, ಕರೇಣ್ಣ ಇದ್ದಾರೆ, ಶಾಂತ ಇದ್ದಾರೆ, ರಾಮಕೃಷ್ಣ ಇದ್ದಾರೆ. ಹೀಗೆ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ನಿಮ್ಮ ಮುಂದೆ ಇದ್ದಾರೆ. ಅವ್ರು ಹೇಳ್ತಕ್ಕಂಥ ವಿಚಾರಗಳ ಜೊತೆಗೆ ನೀವು ವಿಚಾರನ ಎಲ್ಲಿ ಪ್ರಾರಂಭ ಮಾಡಬೇಕು, ಎಲ್ಲಿ ಮುಕ್ತಾಯ ಮಾಡಬೇಕು, ಯಾವ ರೀತಿ ಮಂಡಿಸಬೇಕು ಅಂತಕ್ಕಂಥ ಕಲೆಯನ್ನು ನೀವು ರೂಢಿಸ್ಕೋಬೇಕು. ಹಾಗಾಗಿ ನಿಮ್ಗೆ ಕೊಟ್ಟಿರ್ತಕ್ಕಂಥ ಫೋಲ್ಡರ್ನಲ್ಲಿ ಭಾಷಣದ ಕಲೆ ಅಂತಾನೆ ತಯಾರು ಮಾಡಿರ್ತಕ್ಕಂಥ ಒಂದು 10 ಪುಟದ ಒಂದು ಕೈಪಿಡಿಯನ್ನು ನಿಮಗೆ ನೀಡಲಾಗಿದೆ. ಅದನ್ನು ನೀವು ಓದ್ಕೊಳ್ಳಿ. ನೀವೆಲ್ಲರೂ ಕೂಡ ಈ ಕೆಲಸನ ಮಾಡಿದಾಗ ಬಹಳ ಬೇಗ ನಾವು ಸಂವಿಧಾನನ ಜನರಿಗೆ ಅರ್ಥ ಮಾಡಿಸೋದಕ್ಕೆ ಸಾಧ್ಯ. ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ನಾನು ಪುಸ್ತಕ ಕೊಟ್ಟರೆ ಅವರು ಓದೋಕ್ಕಾಗಲ್ಲ, ಯಾಕೆಂದ್ರೆ ಅವರು ಅವಿದ್ಯಾವಂತ. ಈ ದೇಶದಲ್ಲಿ ಇನ್ನೂ 20% ಜನ ಅನಕ್ಷರಸ್ಥರಿದ್ದಾರೆ. ಅಕ್ಷರಸ್ಥರಲ್ಲೂ ಕಾನೂನಿನ ಅನಕ್ಷರಸ್ಥರಿದ್ದಾರೆ. ಓದ್ತಾರೆ, ಆದ್ರೆ ಕಾನೂನು ಅಂತ ಬಂದಾಗ ಆ ವಿಚಾರ ಗೊತ್ತಿಲ್ಲ. ನಿಮಗೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಅಕ್ಷರಸ್ಥರಲ್ಲಿ ಕಾನೂನು ಅನಕ್ಷರಸ್ಥರು ಹೆಂಗಿದ್ದಾರೆ? ಒಂದ್ ದಿವಸ ಒಬ್ಬ ಹುಡುಗ ಒಬ್ಬ ಸೋಲ್ಜರ್ ಆಗಿ ಕೆಲಸ ಮಾಡ್ತಾರೆ.
ನೀವು ಪ್ರತಿಯೊಬ್ಬರೂ ಕೂಡ ಜನರ ಮಧ್ಯೆ ಇದ್ದು ಈ ಸಂವಿಧಾನದ ಬಗ್ಗೆ, ಸಂವಿಧಾನದ ಮೂಲ ತತ್ವಗಳ ಬಗ್ಗೆ, ಅನೇಕ ಕಾನೂನುಗಳ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸಬೇಕಾಗಿದೆ. ಆ ಅರಿವಿನ ಕೊರತೆಯಿಂದ ಈ ದೇಶದ ಜನರು ತಮಗೆ ನೀಡಿರ್ತಕ್ಕಂಥ ಹಕ್ಕುಗಳನ್ನ ಅನುಭವಿಸುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರಿಗೆ ಶೋಷಣೆ ಆಗ್ತಾ ಇದೆ, ಅದನ್ನು ತಡೆಗಟ್ಟುವಂತ ಶಕ್ತಿ ಇಲ್ಲ. ಅವರಿಗೆ ವಂಚನೆ ಆಗ್ತಾ ಇದೆ, ಅದನ್ನು ಎದುರಿಸುವಂತ ತಾಕತ್ತಿಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ಗೊತ್ತಿಲ್ಲ. They don't know what are their rights, what are their duties. ಇಂತಹ ಒಂದು ಗಂಭೀರವಾದಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಹಾಗಾಗಿ ಸ್ನೇಹಿತರೆ, ನೀವೆಲ್ಲರೂ ಪ್ರತಿಯೊಬ್ಬರು ಒಬ್ಬ ಯೋಧರಾಗಿ ಈ ಸಂವಿಧಾನ ಓದು ಅಭಿಯಾನ ಮುಂದುವರಿಸಬೇಕಾಗಿದೆ. ಜನಸಾಮಾನ್ಯರಲ್ಲಿ ಈ ತಿಳುವಳಿಕೆಯನ್ನ ನೀವು ಮೂಡಿಸಬೇಕಾಗಿದೆ. ನೀವು ಕೇಳ್ಬೋದು, ಸಂವಿಧಾನ ಯಾಕೆ ಸರ್, ಬೇರೆ ಏನಿಲ್ವಾ? ಸ್ನೇಹಿತರೆ, ನಮಗೆ ಮಹಾಭಾರತ ಇದೆ, ರಾಮಾಯಣ ಇದೆ, ಭಗವದ್ಗೀತೆ ಇದೆ, ಕುರಾನ್ ಇದೆ, ಬೈಬಲ್ ಇದೆ, ಗುರುಗ್ರಂಥ ಇದೆ, ಬುದ್ಧನ ಬೋಧನೆಗಳಿವೆ. ಆದರೆ ಅದೊಂದು ಧರ್ಮದ ಜನರಿಗೆ ಮಾತ್ರ ಸೀಮಿತ. ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಜನರ ಮಹಾನ್ ಗ್ರಂಥ ಅದು ಭಾರತದ ಸಂವಿಧಾನ. ಈ ಸಂವಿಧಾನ ಜಾರಿಗೆ ಬಂದು 75 ವರ್ಷ ಆಯಿತು. ಈ 75 ವರ್ಷದಲ್ಲಿ ನಾವೊಂದಷ್ಟು ಸಾಧನೆಯನ್ನು ಮಾಡಿದ್ದೀವಿ. ಆದರೆ ಇಷ್ಟೆಲ್ಲ ಸಾಧನೆಯ ಮಧ್ಯೆ ನಮಗೆ ಸಮಸ್ಯೆಗಳು ಇವೆ, ಸವಾಲುಗಳು ಇವೆ. ಈ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ, ಸವಾಲುಗಳನ್ನು ಹಿಮ್ಮೆಟ್ಟಿಸೋದಕ್ಕೆ ನನ್ನಂತ ಸಣ್ಣದಾದಂಥ ಒಬ್ಬ ವ್ಯಕ್ತಿಯ ಚಿಕ್ಕ ಅನುಭವದಲ್ಲಿ ಪ್ರಾಮಾಣಿಕವಾಗಿ ಹೇಳ್ತೀನಿ, ನಮಗಿರ್ತಕ್ಕಂಥ ದಾರಿ ಒಂದೇ, ಅದು ಸಂವಿಧಾನದ ದಾರಿ.